A one TV news ವೀಕ್ಷಕರಿಗೆ ಸ್ವಾಗತ. ದೆಹಲಿಯಿಂದ ಬಂದ ಫಲಿತಾಂಶ ಬಿಜೆಪಿ ಜವಾಬ್ದಾರಿಯನ್ನ ಹೆಚ್ಚಿಸಿದೆ. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆ ಬಳಿ ಇರುವ ಬಿಜೆಪಿ ಕಚೇರಿಯಲ್ಲಿ ಇಂದು ದೆಹಲಿಯಲ್ಲಿ ಬಹುಮತ ಬಂದಿರುವುದರಿಂದ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ಅವರಿಂದ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ಮಾತನಾಡಿದ ಅವರು, ದೆಹಲಿಯಿಂದ ಬಂದ ಫಲಿತಾಂಶ ಬಿಜೆಪಿಯ ಜವಾಬ್ದಾರಿಯನ್ನ ಹೆಚ್ಚಿಸಿದೆ. ಭಾರತ ದೇಶದ ರಾಜಧಾನಿ ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷಗಳ ನಂತರ ಇವತ್ತು ಬಿಜೆಪಿ ಬಂದಿದೆ. ಇವತ್ತು ಬಿಜೆಪಿ ಪಕ್ಷನ ದೆಹಲಿಯಲ್ಲಿ ಬಹುಮತದಿಂದ ನಲವತ್ತೆಂಟು ಸೀಟುಗಳನ್ನು ಬಂದಿದ್ದು, ಆಮ್ ಆದ್ಮಿ ಪಕ್ಷದಿಂದ ಇಪ್ಪತ್ತೆರಡು ಸೀಟುಗಳು ಬಂದಿವೆ. ಇನ್ನು ಮೂರು ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಶೂನ್ಯವಾಗಿದೆ. ಇವತ್ತು ಜನರು ಕಾಂಗ್ರೆಸ್ ಅನ್ನ ತಿರಸ್ಕರಿಸಿರುವ ಸಂಪ್ರದಾಯಕ್ಕೆ ಬಂದಿದೆ. ಇದು ಒಳ್ಳೆಯ ಬೆಳವಣಿಗೆ. ಒಳ್ಳೆಯ ಕೆಲಸ ಮಾಡೋದಕ್ಕೆ ನರೇಂದ್ರ ಮೋದಿ ಅವರ ಕೈಬಲ ಪಡಿಸುವುದಕ್ಕೆ ಡಬಲ್ ಟಕ್ಕರ್ ಆಗಿ ಇವತ್ತು ದೆಹಲಿಗೆ ಬಿಜೆಪಿ ಬಂದಿದೆ. ನಮ್ಮ ಕರ್ನಾಟಕದಲ್ಲಿಯೂ ಸಂತೋಷವಾಗಿದೆ. ನಮ್ಮ ಬಿಜೆಪಿ ಪಕ್ಷ ಎಲ್ಲ ಕಡೆ ಮುನ್ನುಗ್ಗುತ್ತಿದೆ. ಬಿಜೆಪಿ ಒಳ್ಳೆಯ ಕೆಲಸ ಮಾಡುತ್ತಿದೆ. ಒಳ್ಳೆಯ ದೇಶಕ್ಕೆ ಅಭಿವೃದ್ಧಿಗಾಗಿ ಮೋದಿ ಮತ್ತು ಅಮಿತ್ ಶಾ ಅವರು, ಆರ್ ಎಸ್ ಎಸ್ ಅವರು ದೇಶನ ಅಭಿವೃದ್ಧಿಪಡಿಸಲು ಮುನ್ನುಗ್ಗುತ್ತಿದ್ದಾರೆ. ಆರ್ ಎಸ್ ಎಸ್ ಅವರು ಈ ದೇಶವನ್ನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಿದ್ದಾರೆ. ಈ ದೇಶ ಉನ್ನತ ಸ್ಥಾನ, ಈ ದೇಶ ಬಡತನದಿಂದ ನಿರ್ಮೂಲನೆವಾಗಬೇಕು. ಈ ದೇಶದಲ್ಲಿ ಪ್ರತಿಯೊಂದು ಉದ್ಯೋಗಗಳು ಸಿಗಬೇಕು. ಈ ದೇಶ ಯುವಕರ ಉದ್ಯೋಗವನ್ನ ಹೊಂದಬೇಕು. ವಿಕಾಸ ಭಾರತ, ಪ್ರತಿಯೊಬ್ಬರಿಗೂ ಕೆಲಸಗಳಾಗಬೇಕು ಎಂದು ಮೋದಿ ಅವರು ಒಂದಲ್ಲ ಹತ್ತಾರು ಕೆಲಸಗಳನ್ನ ಸಿಗಬೇಕೆಂದು ಮೋದಿ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳನ್ನ ಕೊಟ್ಟು ಇವತ್ತು ಜನಗಳಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದೆ. ರೇಷನ್ ಕಾರ್ಡಿನ ಹಣವನ್ನ ಹಾಕುತ್ತೇವೆ ಎಂದು ಹೇಳಿ ಇದುವರೆಗೂ ನಾಲ್ಕು ತಿಂಗಳಿಂದ ಯಾವುದೇ ಹಣವನ್ನ ಪಾವತಿ ಮಾಡಿಲ್ಲ. ಚುನಾವಣೆ ಬಂದಾಗ ಮಾತ್ರ ಎರಡು ಸಾವಿರ ರೂಪಾಯಿಗಳನ್ನ ಹಾಕದೆ ಜನ ರೊಚ್ಚಿಗೆದ್ದ ಆಗ ಮಾತ್ರ ಹಣ ಹಾಕುತ್ತಾರೆ. ಮಹಿಳೆಯರಿಗೆ ಫ್ರೀ ಬಸ್ ಅಂತ ಹೇಳಿ ಒಳ್ಳೆ ಬಸ್ಸು ಪ್ರಯಾಣ ಮಾಡೋದೆಂದು ಮಹಿಳೆಯರಿಗೆ ಸರ್ಕಾರ ಹೇಳಿದೆ. ಆದರೆ ಯಾವುದೋ ಡಬ್ಬಾ ಬಸ್ಸುಗಳನ್ನ ಕೊಟ್ಟು ಅದರಲ್ಲಿ ಪ್ರಯಾಣ ಮಾಡಿಸುತ್ತಿದ್ದಾರೆ. ಯುವ ನಿಧಿ ಕೊಡುತ್ತೇನೆ ಅಂತ ಹೇಳಿ ಇದುವರೆಗೂ ಒಂದೂವರೆಯಿಂದ ಎರಡು ವರ್ಷ ಸರ್ಕಾರ ತಳ್ಳಿದೆ. ಇದುವರೆಗೂ ಒಂದು ಗ್ಯಾರಂಟಿಯನ್ನ ಸರಿಯಾಗಿ ಕೊಡುತ್ತಿಲ್ಲ. ಯಾಕಂದ್ರೆ ಸರ್ಕಾರದ ಬಳಿ ಹಣನೇ ಇಲ್ಲ. ಆರು ಕೋಟಿ ಐವತ್ತೊಂಬತ್ತು ಲಕ್ಷದ ಐದು ಸಾವಿರ ಕೋಟಿ ಸಾಲವನ್ನ ಸರ್ಕಾರ ಮಾಡಿದೆ. ಸರ್ಕಾರದ ಬಳಿ ಸಾಲದ ಮಿತಿಯನ್ನ ಮೀರಿದೆ. ಆದ್ದರಿಂದ ಇವತ್ತು ಈ ಸರ್ಕಾರವನ್ನ ಮಾಡುತ್ತಿರುವ ಮೋಸದ ಕೆಲಸ ಎಲ್ಲವೂ ನಡೀತಾ ಇದೆ. ಆದ್ದರಿಂದ ಬಿಜೆಪಿ ಒಳ್ಳೆಯ ಕೆಲಸ ಮಾಡಿರುವುದಕ್ಕೆ ದೆಹಲಿಯಲ್ಲಿ ಬಹುಮತ ನೀಡಿದ್ದಾರೆ ಎಂದು ಹೇಳಿದರು. ನಂತರ ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ದೆಹಲಿಯ ಬಹುಮತದಿಂದ ಖುಷಿಪಟ್ಟು ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಸದಸ್ಯ ಶಿವಪ್ಪ, ಕೆಎಂ ರಾಜಶೇಖರ ರೆಡ್ಡಿ, ಪಾಲೇಪಲ್ಲಿ ಶಿವಾರೆಡ್ಡಿ, ಅಂಕಣ್ಣ ಶಿವಾರೆಡ್ಡಿ, ಮಹೇಶ್ ಬೈ, ಸುನೀಲ್ ಮಾಡಿಕೆರೆ, ಅರುಣ್, ಪ್ರದೀಪ್ ಗಾಜಾಳ ಶಿವ ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಸ್ಸುಗಳಲ್ಲಿ ನಿಮಗೆ ಫ್ರೀ ಕೊಡ್ತೀರಿ, ಮಹಿಳೆಯರು ಯಾವುದೇ ಬಸ್ಸಲ್ಲಿ ಓಡಾಡಿದ್ರು ಫ್ರೀ ಅಂತೇಳಿ ಇವತ್ತು ಡಬ್ಬಾ ಬಸ್ಸುಗಳನ್ನ ಬಿಟ್ಟು ಫ್ರೀ ಅಂತವ್ರೆ. ಆ ಬಸ್ ಕೂಡ ಜನ ಇರ್ತಾ ಇಲ್ಲ. ಯುವ ನಿಧಿ ಅಂತ ಕೊಡ್ತೀನಿ ಅಂತೇಳಿ ಯುವ ನಿಧಿ ಹುಡುಗರಿಗೆ ಹೇಳೋದ್ರಲ್ಲಿ ಒಂದೂವರೆ ವರ್ಷ ಎರಡು ವರ್ಷ ತಳ್ಬಿಟ್ರು, ಲೀಸ್ಟ್ ಮಾಡೋದ್ರಲ್ಲಿ ಒಂದೂವರೆ ವರ್ಷ ತಳ್ಬಿಟ್ರು. ಲೀಸ್ಟ್ ಮಾಡೋದ್ರಲ್ಲೇ ಯುವ ನಿಧಿ ಇನ್ನು ಸ್ಟಾರ್ಟ್ ಆಗಿದ್ದು ಇಲ್ಲ, ಇನ್ನು ಅವ್ರಿಗೆ ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಇನ್ನು ಮಾಹಿತಿನೇ ಇಲ್ಲ. ಅವರು ಒಂದು ಗ್ಯಾರಂಟಿನೂ ನ್ಯಾಯವಾಗಿ ಇವತ್ತು ದುಡ್ಡಿಲ್ಲ ಸರ್ಕಾರದಲ್ಲಿ. ಸರ್ಕಾರದಲ್ಲಿ ಇವತ್ತು ಹಣ ಒದಗಿಸ್ಬೇಕು ಅಂದರೆ ನಮ್ಮ ಹತ್ರ ಸಾಲ ಕೊಡೋರು ಇಲ್ಲ. ಇಪ್ಪತ್ತು ಸಾವಿರದ ತೊಂಬತ್ತೈದು ಸಾವಿರ ಕೋಟಿ ಇವತ್ತು ಸಾಲ ನಿಂತೈತೆ. ಆರು ಲಕ್ಷ ಐವತ್ತು ಸಾವಿರದ ತೊಂಬತ್ತೈದು ಸಾವಿರ ಕೋಟಿ ಸಾಲ ನಿಂತೈತೆ. ಯಾರೂ ಒಂದು ರೂಪಾಯಿ ಸಾಲ ಕೊಡ್ತಾ ಇಲ್ಲ, ಸಾಲದ ಮಿತಿ ಮೀರೋಗಿದೆ. ಆದ್ದರಿಂದ ಇವತ್ತು ಈ ಸರ್ಕಾರನ ಈ ಇವರು ಮಾಡ್ತಾ ಇರುವಂಥ ಮೋಸದ ಕೆಲಸನ ಎಲ್ಲಿ ನಡೀತಾ ಇಲ್ಲ. ಆದ್ದರಿಂದ ಬಿ ಜೆ ಪಿ ಒಳ್ಳೆ ಕೆಲಸ ಮಾಡಿ ಮಾಡಿರೋದಕ್ಕೆ ಇವತ್ತು ಡೆಲ್ಲಿಯಲ್ಲಿ ಭಾರಿ ಬುದ್ಧಿವಂತರಿರುವಂಥ ಜಾಗ, ಇವತ್ತಲ್ಲಿ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಗದ್ದುಗೆ ಕೊಡುವಂಥ ಜಾಗ. ಆದ್ದರಿಂದ ಇವತ್ತು ಬಿ ಜೆ ಪಿ ಪಕ್ಷಕ್ಕೆ ಕೊಟ್ಟಿರೋದ್ರಿಂದ ನಮಗೆಲ್ಲ ಸಂತಸ ಆಗಿದೆ. ಪಾರ್ಟಿಗೆ ದುಡಿಯೋಂಥ ವರ್ಚಸ್ಸು ಜಾಸ್ತಿ ಆಗ್ತಾ ಇದೆ. ಯುವಕರು ಜಾಸ್ತಿ ಪಾರ್ಟಿ ಕಡೆ ಸೇರ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಚಿಂತಾಮಣಿ ತಾಲೂಕಲ್ಲೂ ನಾವು ಪಂಚಾಯಿತಿ ಲೆವೆಲ್ಲು ಎಲ್ಲರನ್ನೂ ಜೊತೆಯಲ್ಲಿ ಕೂಡಿಸ್ಕೊಂಡು ಎಲ್ಲ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಮಾಜಿ ಮೆಂಬರ್ಗಳಾಗ್ಬೋದು, ನಮ್ಮ ಹಿರಿಯ ಮುಖಂಡರುಗಳು, ಅವ್ರ ಜೊತೆಯಲ್ಲಿ ನಾವು ಬಿ ಜೆ ಪಿ ಪಕ್ಷನ ಕಟ್ಟುವಂಥ ಕೆಲಸ ಅತಿ ನಮಗೊಂದು ಹುಮ್ಮಸ್ಸು ಬಂದಿದೆ. ಇದರಿಂದ ನಾವು ಕೆಲಸ ಮಾಡಲು ಸಿದ್ಧವಾಗಿದ್ದೇವೆ. ಜಾಸ್ತಿ ಆಗೋದನ್ನ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ತಂಡ ಆಗುತ್ತೆ. ಎಲ್ರಿಗೂ ಅಧಿಕಾರ ಕೊಡೋಕ್ಕಾಗಲ್ಲ. ಅಧಿಕಾರ ಇರೋದು ಒಂದು, ಎಲ್ಲರೂ ಜೊತೆಯಲ್ಲಿ ನನಗೆ ಬೇಕು ನನಗೆ ಬೇಕು ಅಂತ ಯಾರು ಅಧ್ಯಕ್ಷರಾಗಿದ್ದಾರೆ ಅವ್ರ ಕೈ ಬಲಪಡಿಸ್ಬೇಕು. ಅಧ್ಯಕ್ಷ ಹತ್ರ ಹೋಗಿ ನಮಗೆ ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿಕೊಡ್ದು ಅಂತೇಳಿ ನಾವೆಲ್ಲ ತೀರ್ಮಾನ ತಗೊಂಡು ಅವ್ರ ಹತ್ರ ನಾವು ನಮ್ಮ ಅನಿಸಿಕೆಗಳನ್ನ ಹೇಳಿ ಅವ್ರ ಹತ್ರ ಕುತ್ಕೊಂಡು ನಾವು ಹೊಂದಾಣಿಕೆ ಮಾಡ್ಕೊಬೇಕು. ಅದು ಬಿಟ್ಟು ಸುಮ್ಮನೆ ಪಕ್ಷನ ಬೈಯೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಇವಾಗ ಒಂದು
ತಗೊಂಡಿಲ್ಲ ಅವ್ರನ್ನ ಈ ಥರ ನನ್ನ ವಿಶ್ವಾಸ ತಗೊಂಡಿರೋ ಈ ಥರ ಆಯಿತು ಅಂತ ಹೇಳಿದರು. ನಾನು ಸೀಕಲ್ ರಾಮಚಂದ್ರ ಗೌಡ್ ಹೋಗಿ ಹೋಗಿ ನಾವು ವಿಜಯಣ್ಣವ್ರನ್ನ ಕೇಳಿ ಅವ್ರನ್ನ ನಮ್ಮ ಎಂ ಪಿ ಸಾಹೇಬ್ರನ್ನ ಇದ್ ಕಡೆ ನಮ್ಮ ಹದಿನೈದು ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ಕೋಲಾರ ಆಗ್ಬೋದು, ಇದ್ ಕಡೆ ಪ್ರಭಾವ ಹೊಂದಿರೋಂಥವ್ರು ಸುಧಾಕರ್ ಅಣ್ಣವರು, ಅವ್ರನ್ನ ನಾವು ಜೊತೆಯಲ್ಲಿ ತಗೊಂಡು ವಿಶ್ವಾಸವಾಗಿ ನಾವು ಹೋಗ್ಬೇಕು. ಅವ್ರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತೇಳಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ವಿಶ್ವಾಸಕ್ಕೆ ತಗೊಳ್ಳೋವಂಥ ಕೆಲಸನೂ ಮಾಡ್ತಾರೆ. ಮೈತ್ರಿಯಲ್ಲಿ ಮುಂದುವರಿ ಯಾವ ಆ ಎಲೆಕ್ಷನ್ ಬರೋ ತನಕ ಮೈತ್ರಿಯಲ್ಲಿ ಇದ್ರೆ ಮೈತ್ರಿಯಲ್ಲಿ ಮುಂದುವರಿತೀವಿ ನಾವು. ಮೈತ್ರಿ ಇಲ್ಲ ಅಂದ್ರೆ ಎಲ್ಲ ಕ್ಯಾಂಡಿಡೇಟ್ಗಳನ್ನು ನಾವು ಹಾಕಿಸ್ತೀವಿ. ಫೋನ್ ಮಾಡಿ ಕಾಳಿ ಅಂತ ಹೇಳ್ಬಿಟ್ಟು ಪ್ರಸಾದ್ ಅಂತೇಳಿ ನಮ್ಮ ಕಾರ್ಯಕರ್ತರು ಫೋನ್ ಹಾಕಿ ಈ ರಥ ಈ ರಥನ ಕೆಡಿಸ್ ತೆಗಿತಾರೆ ಅಂತೇಳಿ ಹೇಳಿದ್ರು. ನಾವು ತಹಸೀಲ್ದಾರ್ಗೆ ಫೋನ್ ಹಾಕಿ ನೀವೇನನ್ನ ತೆಗೆದಿರೋ ಮಟ್ಟದಲ್ಲಿ ಬಂದರೆ ನಾವೆಲ್ಲ ಬರಬೇಕಾಗುತ್ತೆ, ದಯವಿಟ್ಟು ಒಳ್ಳೆ ಕೆಲಸ, ರಥ ಅಲ್ಲಿರಲಿ, ದೇವಸ್ಥಾನದ ಅಗೆ ಸಾಧಿಸೋದು ಬೇಡ ಅನ್ನೋ ಒಂದು ವಿಚಾರವಾಗಿ ಅವ್ರಿಗೂ ತಹಸೀಲ್ದಾರ್ಗೂ ತಿಳಿಸಿರ್ತೀರಿ. ನಾವು ತೆಗಿಯಲ್ಲ ಅಂತ ಮಾತು ಕೊಟ್ಟು ರಾತ್ರೋ ರಾತ್ರಿ ಕಮಿಷನರ್ಗಳನ್ನ ಉಪಯೋಗಿಸಿ, ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರುವಂಥ ಕಾಂಗ್ರೆಸ್ ನಮ್ಮ ಮಂತ್ರಿಗಳಿಗೆ ಮುಸ್ಲಿಮ್ರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸ ಅನ್ನಿಸ್ತದೆ ನನಗೆ. ಹಿಂದೂ ತತ್ವದಲ್ಲಿ ಇವತ್ತಿರುವಂಥದ್ದು ಅಜಾದ್ ಚೌಕದಲ್ಲಿರುವಂಥ ರಥ ಪ್ರತಿಯೊಬ್ಬರು ಭಕ್ತಿ ಭಾವನೆಗಳಿಗಿರುವಂಥದ್ದು, ಅದು ಎಲ್ಲ ಮತ ಬಾಂಧವ್ರಿಗಾಗ್ಬೋದು, ಎಲ್ಲ ಜನಾಂಗಕ್ಕೂ ಗೊತ್ತದು. ಜನಾಂಗಕ್ಕೆ ಗೊತ್ತಿದ್ದು ಅವ್ರು ಮಾಡ್ತಾ ಇರುವಂಥ ಕೆಲಸ ಇವತ್ತು ಹೆಂಗಿದೆ ಅಂದರೆ, ಚೆನ್ನಾಗಿರೋ ಮತ ಬಾಂಧವ್ರನ್ನ ಎರಡು ಗುಂಪಾಗಿ ಮಾಡಿ ಇವ್ರನ್ನ ಬೇರ್ಪಡಿಸೋದಕ್ಕೆ ನಮ್ಮ ಓಟು ನಮ್ಮ ಕಡೆ ಬೇಕು ಅನ್ನೋದಕ್ಕೋಸ್ಕರ ಇಂಥ ಹಿಂದೂ ತತ್ವದ ಭಾವನೆಗಳಿಗೆ ಧಕ್ಕೆ ಬರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಮಾಡೋದು ಸರಿಯಲ್ಲ. ಇದು ಸುಧಾಕರ್ ಅವ್ರಿಗ ಸರಿಪಡಿಸೋದು ಅಂತ ಆಗಲ್ಲ. ಅವರು ಈ ಹಿಂದೂ ತತ್ವದಲ್ಲಿ ಹಿಂದೂಗಳನ್ನ ಭಕ್ತಿ ಭಾವನೆಗಳನ್ನ ಅವ್ರಿಗೆ ನಷ್ಟ ಬರುವಂಥ ಕೆಲಸ ಮಾಡೋದು ಭಾರಿ ಒಂಥರ ಹಿಂದೂಗಳ ಮನಸ್ಸಿಗೆ ನೋವುಂಟು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ. ಅದು ಏನ್ ಅಭಿವೃದ್ಧಿ ಪಡಿಸೋದು? ಒಂದು ಮೆಟ್ಲೋ ಎರಡು ಮೆಟ್ಲೋ ಫುಟ್ಪಾತ್ ಆಗಿ ಇಕ್ಕೊಂಡು ತನ್ನ ಅಂಗಡಿಗೆ ವ್ಯಾಪಾರ ಮಾಡ್ಕೊಳೋ ಅಂತವ್ರನ್ನ ಫುಟ್ಪಾತ್ ನಾನು ಫುಟ್ಪಾತ್ ಎರಡು ಮೆಟ್ಲು ಮೂರು ಮೆಟ್ಲು ಕಿತ್ತಾಕಿ ನೀನು ಅಂಗಡಿಗೆ ಒಳಕ್ ಹೋಗ್ದಿದ್ದಂಥದ್ದು ಕೆಲಸ ಮಾಡೋದ? ಅಭಿವೃದ್ಧಿ ಅದ ಮಾಡೋದು? ಮಾಡೋವಾಗೆ ಅಭಿವೃದ್ಧಿ ಜ್ಞಾನ ಇರಲ್ಲ. ಮಾಡೋವಾಗೆ ಮೋರಿ ಮಾಡಿ ಇದ್ ಕಡೆ ಅದ್ ಕಡೆ ಕನ್ವೆಂಟ್ ಮೋರಿ ಮಾಡಿ ಮೋರಿ ಮೇಲೆ ಹಾಕಿದ್ರೆ ಯಾರು ಬರ್ತಾರೆ? ಊರು ಅಭಿವೃದ್ಧಿ ಮಾಡೋವಾಗ ನೀವು ಹಿಂದೆನೆ ಇದ್ರಲ್ಲ, ಡಬಲ್ ರೋಡ್ಗಳಾಗವಾಗ ಎರಡು ಕಡೆ ಮೋರಿ ಮಾಡಿ ಮೋರಿ ಮೇಲೆ ಸ್ಲಾಬ್ ಹಾಕ್ಸಿದ್ರೆ ಯಾರು ಬರ್ತಾರೆ? ಮೋರಿ ಮಾಡೋದಿನಕ್ಕೆ ದೊಡ್ಡ ಮೋ ಆ ಮೋರಿನಿಂದ ಯಾರು ಆಚೆ ಬರ್ಕೂಡ್ದು ಅಂತ. ಇವತ್ತು ನಿಮ್ಗೆ ಇಷ್ಟಾನುಸಾರ ಇವತ್ತು ಪಬ್ಲಿಕ್ ಆಗಿ ವ್ಯಾಪಾರ ಮಾಡಿಕೊಂಡು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜೀವನ ಮಾಡೋ ಅಂಥದನ್ನ ಇವತ್ತು ಅವ್ರ ಮೆಟ್ಲೊಡಿ, ಅವ್ರ ಶೀಟ್ ಹೊಡಿ, ಅವ್ರ ವ್ಯವಸ್ಥೆ ಇರು. ಕಾರ್ಯಗತವಾಗಿ ನೀವು ಯಾರೋ ಮಾಡ್ಕೊಂಡೋಗ ನೂರು ಜನ ಸಾವಿರ ಜನ ಮಾಡ್ಕೊಳೋ ತನಕ ಬಿಟ್ಟು ಇವತ್ತು ಮಾಡೋ ಕೆಲ್ಸಕ್ಕೆ ಒಬ್ಬನೇ ಮಾಡ್ಕೊಂಡೋಗಿ ಯಾವನ ನಾವು ಒಂದು ಒಂದು ಒಬ್ಬಂದು ಹೊಡೆದಿದ್ರೆ ಇವತ್ತು ನಗರಸಭೆ ನಿಮ್ದು ಅವತ್ತಿಂದ ಇವತ್ತು ತನಕ ನಿಮ್ಮಂಡವರಲ್ಲೇ ಇತ್ತಲ್ಲ, ಯಾಕೆ ಅದನ್ನ ನಡೆದಿಲ್ಲ? ನಿಮ್ಮ ಎಲೆಕ್ಷನ್ಗಳಿಗೋಸ್ಕರ ನೀವು ಅಲ್ಲಿ ಕಾಂಟ್ರಾಕ್ಟ್ಗಳು ಮಾಡ್ಕೊಳೋದೋಸ್ಕರ ನೀವು ಇಲ್ಲಿ ಚಿಂತಾಮಣಿ ಜನಕ್ಕೆ ಕಾಂಟ್ರಾಕ್ಟ್ ಕೊಡಿದ್ರೆ ಎಂಟು ಕೋಟಿ ಹತ್ತು ಕೋಟಿ ಕಾಂಟ್ರಾಕ್ಟ್ಗಳು ಪ್ಯಾಕೇಜ್ ಅಂತ ಮಾಡಿ ಕೊಡೋದಕ್ಕೋಸ್ಕರ ಏನೋ ಒಂದು ನೆಪ ತೆಗಿ ನಾನು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀನಿ. ಇಲ್ಲಿನವ್ರಿಗೆ ಮಾಡಿದ್ರೆ ಹತ್ತು ರೂಪಾಯಿ ಗೊತ್ತಾಗುತ್ತಲ್ಲ ನಿಮಗೆ. ಎಲ್ಲೋ ಆಂಧ್ರದವ್ರಿಗೆ ಕಾಂಟ್ರಾಕ್ಟ್ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ಕೊಟ್ಟು ಮೊತ್ತಗಳು ನೀವು ಕಮಿಷನ್ ತಗೊಳೋದಕ್ಕೋಸ್ಕರ ನಿಮ್ಗೆ ಕೆಲಸ ಬೇಕು, ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ. ಇಷ್ಟು ಬಿಟ್ಟರೆ ಅಭಿವೃದ್ಧಿ ಮಾಡಿದ ಮೇಲೆ ಹತ್ತು ಜನಕ್ಕೆ ಉಪಯೋಗ ಬೀಳೋ ಅಂಥದ್ದು ಬೇಕು. ಹತ್ತು ಜನಕ್ಕೆ ಅನ್ಯಾಯ ಮಾಡಿ ಅಭಿವೃದ್ಧಿ ಅಭಿವೃದ್ಧಿ ಅಲ್ಲ, ಅದು ಅವ್ರಿಗೆ ಮನಸ್ಸಾಕ್ಷಿ ಇರ್ಬೋದು, ಅವ್ರಿಗೆಲ್ಲ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರ್ತದೆ. ಅವಕ್ಕೆಲ್ಲ ಕೈ ಹಾಕೋದು ತಪ್ಪು.
ಅಂದ್ರೆ ಫುಟ್ಪಾತ್.
ರಥನ ಹಿಂದೂಗಳ ಭಾವನೆ ಅದು. ರಥಸಪ್ತಮಿ ಬರೋದೇ ವರ್ಷಕ್ಕೊಂದ್ಸರಿ. ಅಂಥ ದಿವಸ ರಥನ ತೆಗೆದು ರಥನ ಬಿಸಾಕುವಂಥ ಕೆಲಸ ಮಾಡಿದ್ರೆ ಇದು ಒಳ್ಳೇದು ಅಂತಲ್ಲ. ಇದು ಇವತ್ತಲ್ಲ, ನಾನು ಯಾವುದೋ ದೇವಸ್ಥಾನಗಳು ನೂರಾರು ಪೂಜೆ ಮಾಡಿಸ್ತೀನಿ ಕಟ್ಸಿದ್ದೀನಿ ಅಂತಲ್ಲ. ಇರೋ ದೇವಸ್ಥಾನನೇ ಹಾಳು ಮಾಡಿದರೆ ರಥ ದೇವ್ರನ್ನ ಎತ್ತೊಯ್ಯೋ ರಥ ವರ್ಷಕ್ಕೆ ಒಂದು ಮೂರ್ನಾಲ್ಕು ಸಲ ಜಾತ್ರೆಗಳಲ್ಲಿ ಆಗ್ಬೋದು, ಹಬ್ಬ ಹರಿದಿನಗಳಲ್ಲಿ ಆಗ್ಬೋದು, ರಥದಲ್ಲಿ ದೇವ್ರನ್ನ ಕೂತರಿಸಿ ಮೆರವಣಿಗೆ ಮಾಡುವಂಥದ್ದು. ಎಲ್ಲಿ ನಿಂತ್ಕೊಂಡು ಏನೋ ತೊಂದರೆ ಕೊಡ್ತಾ ಇತ್ತಾ ಅದು ಮನೇನ ಹೋಲಿ ಅದನ್ನೂ ಏನೋ ಎತ್ಕೊಂಡೋಗಿ ಇಕ್ಕೊಂಡಂಗಿದ್ರೆ ಅದನ್ನೂ ತೊಗೊಂಡೋಗಿ ಅವ್ರ ಹೆಸರಿಗೆ ಗೌರ್ಮೆಂಟ್ ಜಮೀನುಗಳು ಖಾತೆಗಳಾಗಿದ್ದಾವಲ್ಲ, ಎಷ್ಟೋ ಖಾತೆಗಳಾಗಿ ಇವತ್ತು ಅವ್ರ ಹೆಸರಲ್ಲಿ ಇದ್ದಾವೆ, ಅವ್ರಿಗೆಲ್ಲ ಅದು ಮೊದಲಿನಿಂದ ಗೊತ್ತಿರ್ತದೆ. ಜೆ ಕೆ ಕೃಷ್ಣಾರೆಡ್ಡಿ ಅವರು ಅದ್ರ ಬಗ್ಗೆ ಮಾತಾಡಿ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು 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 ಅಂತಾರೆ. ಇನ್ನು ಯಾವುದ್ರ ಬಗ್ಗೆ ಅವ್ರು ಮಾತಾಡಬೇಕು? ಓಲಿ ಅವರು ಏನೋ ಹಾಕ್ಕೊಂಡಿದ್ರೆ ಅವ್ರ ಬಗ್ಗೆ ಅವ್ರು ಮಾತಾಡ್ಬೋದು. ಅವ್ರಿಗೊಬ್ಬ ಜನಪ್ರತಿನಿಧಿ ಗೆದ್ದಿದ್ದವರು ಮಾತಾಡಬೇಕು, ಅವ್ರ ಸು ಆ ಫ್ಯಾಮಿಲಿ ಕೊದ್ದಿ ಎಲ್ಲರೂ ಮಾತಾಡ್ಕೊಡ್ದು ವಿಚಾರ ಅವನ್ನೆಲ್ಲ ಅವ್ರು ತಿಳ್ಕೊಬೇಕು. ತಿಳ್ಕೊಂಡು ಮುಂದೆ ಅಭಿವೃದ್ಧಿ ಆಗೋದಕ್ಕೆ ಆಗಲಿ, ಹತ್ತು ಜನಕ್ಕೆ ನೋವು ಕೊಟ್ಟು ಯಾರೂ ಉದ್ಧಾರ ಆಗಿಲ್ಲ, ಅದು ಅವ್ರಿಗೂ ಗೊತ್ತು. ಯಾರಿಗೆ ನೋವು ಕೊಟ್ಟು ಕೆಲಸ ಏನು ಮಾಡಬೇಕು ಅನ್ನೋದು ನಾವೆಲ್ಲ ನೋವುಗಳು ಕೊಡೋ ಕೆಲಸ ಮಾಡದಿರ ಅಭಿವೃದ್ಧಿ ಮಾಡಿ. ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರ ಜೊತೆಲಿ ಕಣ.
ಒಂದು ತಿಂಗಳಿಂದ ಯು ಜಿ ಡಿಗಳು ಪಾಲಿಟೆಕ್ನಿಕ್ ರೋಡ್ ಎಲ್ಲ ಓಪನ್
ಸೆಂಟ್ರಿಗೆ ದೇವಸ್ಥಾನದ ಮುಂದೆ
ಸರ್, ಅದು ತಾತ್ಕಾಲಿಕ ಅಂತ
ದೇವಸ್ಥಾನದ ಪ್ರಾಪರ್ಟಿಯಲ್ಲೇ ರಥ ಇರೋದು.
ಸರ್. ಅದು ಅಲ್ಲ ಅಲ್ಲ
ಅದರಿಂದ ತೆಗೆದು ನೀವು ಏನು ಅಭಿವೃದ್ಧಿ ಮಾಡ್ತೀರಾ? ಅಭಿವೃದ್ಧಿ ಅಂದ್ರೆ ಏನೋ ಕಾಂಪ್ಲೆಕ್ಸ್ ಕಟ್ತಾ ಇದ್ದೀರಾ?
ಸರ್, ಅದು ತಾತ್ಕಾಲಿಕ. ಸರ್, ಲೆಟರ್ ಕೂಡ ಕೊಟ್ಟಿದ್ದಾರೆ.
ಅಜಾದ್ ಸುಖನೇ ದೇವಸ್ಥಾನದ ಜಾಗ.
ಹೊಸ ರಥ ರೆಡಿ ಮಾಡೋದಕ್ಕೆ ತಾತ್ಕಾಲಿಕವಾಗಿ ಇಲ್ಲಿ ಶೆಡ್ ಮಾಡ್ಕೊಂತೀವಿ ಅಷ್ಟೇ ಅಂತ ಹೇಳಿರೋದು.
ಹಾ,
ಆಮೇಲೆ ಇವಾಗ ತೆರವುಗೊಳಿಸಿದ್ದಾರೆ ಅಷ್ಟೇ. ಅವರು ಪರ್ಮನೆಂಟ್ ಆಗಿ ಇಟ್ಕೊಂಡಿದ್ದೀವಿ, ಇದು ಮಾಡಿದ್ದಾರೆ.
ಅದು ಮುಜರಾಯಿಗೆ ಸೇರಿರೋದು ಮುನ್ಸಿಪಲ್.
ಇದಕ್ಕೆ ಇದಕ್ಕೆ ಇದೇ ಇಲ್ಲ. ಅದೇನೋ ಹೇಳ್ತಾರಲ್ಲ, ನಾನು ಗೆಲ್ಲಬೇಕು, ನಂದು ಆಟ, ಏನ್ ಸಾಧನೆ ಮಾಡ್ತೀರಿ?
ಹಿಟ್ಲರ್ ಹಿಟ್ಲರ್.
ಮಾಡ್ತಾರೆ.
ಹಾಂ, ಅದೇ ಹೇಳ್ತಾರಲ್ಲ, ಅಪ್ಪನ ಬಂದು ಪೂಜೆ ಮಾಡ್ತಾರೆ, ಮಗನ ಬಂದು ತೆಗಿಸ್ತಾರೆ ಅಂತ. ಏನು ಅಯ್ಯೋ.